Sir sir ಹೇಳಿ ಸರ್, ಇವತ್ತು ಡೋಣಿ ನದಿ ಭೇಟಿ ನೀಡಿದ್ರಿ.
ಈ ದೋಣಿ ನದಿ ತೀರದಲ್ಲಿ ಇರುವಂತಹ ಕೃಷಿ ಭೂಮಿ ಈ ಮುಂಗಾರು ಮಳೆಯಿಂದ ಪ್ರವಾಹದ ಒಂದು ಸಿಚುವೇಶನ್ ಆಗಿ ಇಲ್ಲಿ ಬೆಳೆಗಳು ನಾಶ ಆಗಿರುವಂಥದ್ದು ಆಗಿದೆ. ಸೊ ಈ ಸಲ ನೀರು ಸ್ವಲ್ಪ ಜಾಸ್ತಿ ನಮ್ಮ ಹತ್ರ ಮಳೆ ಬಂದಿರುವುದರಿಂದ ಆಗಿರುವಂತಹ ಹಾನಿಯನ್ನು ವೀಕ್ಷಣೆ ಮಾಡಲಿಕ್ಕೆ ಬಂದಿದ್ದೇವೆ. ಸುಮಾರು ಇಲ್ಲಿ ದೋಣಿ ನದಿ ಪ್ರವಾಹದಿಂದ ಅಂದಾಜು ಪ್ರಕಾರ ಸುಮಾರು ಒಂದು ಐದೂವರೆ ಸಾವಿರ ಹೆಕ್ಟೇರ್ಗಿಂತ ಹೆಚ್ಚು ಜಮೀನುಗಳು ಮುಳುಗಡೆ ಆಗಿದೆ ಅನ್ನುವಂಥದ್ದು ವರದಿ ಇದೆ. ಬಟ್ ಡೀಟೈಲ್ಡ್ ಸರ್ವೆ ರಿಪೋರ್ಟು ಈಗ ನಡೀತಾ ಇದೆ. ನಮ್ಮ ಕಾರ್ಯತಂಡಗಳು, ಕೃಷಿ ಇಲಾಖೆ ಅಧಿಕಾರಿಗಳು, ನಮ್ಮ ಕಂದಾಯ ಅಧಿಕಾರಿಗಳು ಮತ್ತು ತೋಟಗಾರಿಕೆ ಇಲಾಖೆ ಅಧಿಕಾರಿಗಳು ಕೂಡ ಈ ಜಂಟಿ ಸಮೀಕ್ಷೆಯನ್ನು ಆದಷ್ಟು ಬೇಗ ಮುಗಿಸಿ ನಮಗೆ ವರದಿ ಸಲ್ಲಿಸಲಿದ್ದಾರೆ. ಆ ವರದಿ ಪ್ರಕಾರ ಎಷ್ಟು ಬಲೆ ಬೆಳೆ ನಷ್ಟ ಆಗಿದೆ, ಆ ಬೆಳೆ ನಷ್ಟಕ್ಕೂ ಕೂಡ ನಾವು ಪರಿಹಾರವನ್ನು ತಕ್ಷಣ ರೈತರ ಖಾತೆಗೆ ನೇರವಾಗಿ ಪರಿಹಾರ ತಂತ್ರಾಂಶದ ಮುಖಾಂತರ ಜಮಾ ಮಾಡುವಂಥ ಕೆಲಸವನ್ನು ಕೂಡ ಮಾಡ್ತೇವೆ. ಅದರ ಜೊತೆಗೆ ಇಲ್ಲಿರುವಂತಹ ರೈತರು ಒಂದು ಕಾಯಂ ಕಾಯಮಾಗಿ ಒಂದು ಶಾಶ್ವತ ಪರಿಹಾರವಾಗಿ ಬೇಕು ಅಂತ ಹೇಳಿ ಒಂದು ಬೇಡಿಕೆಯನ್ನು ಕೂಡ ಇಟ್ಟಿದ್ದಾರೆ. ಅದಕ್ಕೆ ಬೇಕಾಗಿರುವಂತಹ ಫಂಡು ಮತ್ತೆ ಪ್ಲಾನು ಏನಿದೆ ಅನ್ನುವಂಥದ್ರ ಬಗ್ಗೆಯನ್ನು ಕೂಡ ಜಿಲ್ಲಾ ಮಟ್ಟದಲ್ಲಿ ಚರ್ಚೆಯನ್ನು ಮಾಡ್ತೇವೆ. ಸೊ ಈಗ ಸದ್ಯಕ್ಕೆ ಇಲ್ಲಿ ಇಲ್ಲಿರುವಂಥ ಬ್ರಿಡ್ಜ್, ಡೋಣಿ ನದಿ ಅಕ್ರಾಸ್ ಇರುವಂತಹ ಬ್ರಿಡ್ಜ್ ಒಂದು kilometre on either side desilting ಕೆಲಸವನ್ನು ಈ ಸಲ ಸ್ಟೇಟ್ ಡಿಸಾಸ್ಟರ್ ಮಿಟಿಗೇಷನ್ ಫಂಡ್ ಅಂತ ಹೇಳಿ ಡಿಸಾಸ್ಟರ್ನ್ನು ತಡೆಗಟ್ಟುವ ನಿಟ್ಟಿನಲ್ಲಿ ಬರುವಂತಹ ಒಂದು ಫಂಡಿನಿಂದ ಕಾಮಗಾರಿಯನ್ನು ಕೈಗೆತ್ತಿಕೊಂಡಿದ್ದೇವೆ. P R E D implementation ಏಜೆನ್ಸಿಯಾಗಿ ಕೊಟ್ಟಿದ್ದೇವೆ. ಸೊ ಅವರು ಎಲ್ಲ ವರ್ಕ್ ಮಾಡ್ಕೊಳ್ಳಿಕ್ಕೆ ಸಿದ್ಧತೆಗಳನ್ನು ಮಾಡಿಕೊಂಡಿದ್ದಾರೆ, ಕಾರ್ಯಾದೇಶವನ್ನು ಕೂಡ ನೀಡಿದ್ದಾರೆ. ನವೆಂಬರ್ ಅಂತ್ಯದಲ್ಲಿ ಸ್ವಲ್ಪ ನೀರಿನ ಪ್ರಮಾಣ ಕಡಿಮೆಯಾದ ಕೂಡಲೇ ಈ ಡಿಸಿಲ್ಟಿಂಗ್ ವರ್ಕು ಜೊತೆಗೆ ಆ ಪ್ಲಾಂಟೇಶನ್, ಅದರ ಪ್ಲಾಂಟೇಶನ್ ಬೌಂಡ್ರಿ ಪ್ಲಾಂಟೇಶನ್ ಮಾಡುವಂಥ ಕೆಲಸವನ್ನು ಕೂಡ ಅವರು ಪ್ರಾರಂಭ ಮಾಡ್ತಾರೆ. ಇದು ಸದ್ಯ ಮಟ್ಟಕ್ಕೆ ಪ್ರಿಯಾರಿಟಿ ವರ್ಕ್ ಇರುವುದರಿಂದ ಅದನ್ನು ತಗೊಂಡಿದ್ದೇವೆ. ಹಂತ ಹಂತವಾಗಿ ಈ ಎಂಟೈರ್ ದೋಣಿ ನದಿನಲ್ಲಿ ಇರುವಂತಹ ಪ್ರಾಬ್ಲಮ್ ಅನ್ನು ಅನಾಲಿಸಿಸ್ ಮಾಡಿ ಅದಕ್ಕೆ ಬೇಕಾಗಿರುವಂತಹ ಕಾಮಗಾರಿಗಳನ್ನು ಕೂಡ ಆದಷ್ಟು ಬೇಗ ಕೈಗಲ್ ಕೈಗೆತ್ತಿಕೊಳ್ಳಲಿಕ್ಕೆ ಪ್ರಯತ್ನವನ್ನು ಮಾಡ್ತೇವೆ.
ಸರ್, ಅದು ಬ್ಯಾಂಬೂ ಹಚ್ಚೋದಿತ್ತಲ್ಲ ಸರ್, ಇಡೀ ಅಂದ್ರೆ ಇದೆಲ್ಲ ಕೊಚ್ಕೊಂಡು ಆ ಕಡೆ ಇದಕ್ಕೆ ನದಿ ಪಾತ್ರ ಇಲ್ಲ ಸರ್, ಎಲ್ಲಿ ಲಿಮಿಟೇಷನ್, ಅದಕ್ಕೆ ಬ್ಯಾಂಬೂ ಹಚ್ಬೇಕು ಅನ್ನೋವಂಥ ಬೇಡಿಕೆ ಐತೆ ಸರ್. ಅದು ಅದಕ್ಕೆ ಯೋಜನೆ ಕೂಡ ಆಗಿತ್ತು. ಅದನ್ನೇನು ಯಾವ ರೀತಿ ಪ್ಲಾನ್ ಮಾಡ್ತಾರೆ?
ಈಗ ಸದ್ಯಕ್ಕೆ ಫಸ್ಟ್ ಪ್ರಿಯಾರಿಟಿ ಡಿಸಿಲ್ಟಿಂಗ್ ಮಾಡಬೇಕು. ಎರಡನೇದು ತಾವು ಹೇಳಿದ ಹಾಗೆ ಡಿಸಿಲ್ಟಿಂಗ್ ಮಾಡಿದರೂ ಕೂಡ ಅದು ಮತ್ತೆ ಕೊಚ್ಕೊಂಡು ಬ್ಲ್ಯಾಕ್ ಕಾಟನ್ ಸಾಯಿಲ್ ಇರುವುದರಿಂದ ಮತ್ತೆ ಬಂದು ಸಿಲ್ಟ್ ಆಗುವಂತಹ ಒಂದು ಸನ್ನಿವೇಶ ಇದೆ. ಹಿಂದೆನೂ ಕೂಡ ಆ ರೀತಿ ಆಗಿರುವಂತಹ ಹಿನ್ನೆಲೆಯಲ್ಲಿ ಈ ಸಲ ಈ ಕ್ರಿಯಾಯೋಜನೆಯಲ್ಲಿ ಬ್ಯಾಂಬು ಪ್ಲಾಂಟೇಶನ್ ಸಹ ಆಗಬೇಕಂತ ಹೇಳಿ ಅದರಲ್ಲಿ ಇಟ್ಕೊಂಡಿದ್ದೇವೆ. ಸೊ that ಅದು ರೂಟ್ಸು ಮತ್ತೆ ಈ ರೈತರ ಹೊಲಕ್ಕೆ ಮತ್ತೆ ಅದು ಸಿಲ್ಟು ಡೆಪಾಸಿಟ್ ಆಗದ ಹಾಗೆ ಅದನ್ನು ನೋಡ್ಕೊಳ್ಳಿಕ್ಕೆ ಅನುಕೂಲ ಆಗಲಿದೆ. ಸೊ ಅದನ್ನು ಈ ಸಲ ಮಾಡ್ತೇವೆ.
ಈ ಪರ್ಮನೆಂಟ್ ಸೊಲ್ಯೂಷನ್ ಅಂದ್ರೆ ಹೂಳು ತೆಗಿಬೇಕು ಅನ್ನುವಂಥದ್ದು ಪರ್ಮನೆಂಟ್ ಸೊಲ್ಯೂಷನ್ ಅಂತ ಭಾಳ ವರ್ಷದ ಬೇಡಿಕೆ.
ಈಗ ಹೂಳು ತೆಗೆಯುವಂಥದ್ದೇ ಅದು. ಈಗ ಹೂಳು ತೆಗೆಯುವಂಥ ಕಾಮಗಾರಿಯನ್ನೇ ಈಗ ಈ ನಾಲ್ಕು ಕಡೆಯನ್ನು ಪ್ರಿಯಾರಿಟಿ ಮೇಲ್ಗಡೆ ಎಲ್ಲೆಲ್ಲಿ ಬ್ರಿಡ್ಜಸ್ ಮೇಜರ್ ವಿಲೇಜಸ್ನಲ್ಲಿ ಕ್ರಾಸ್ ಆಗ್ತಾ ಇದೆಯೋ ಅಲ್ಲಿಯೂ ತಗೊಂಡಿದ್ದೇವೆ. ಈ ಅನುದಾನಕ್ಕೆ ಅನುಗುಣವಾಗಿ ಈಗ ಎಂಟೈರ್ ಸ್ಟ್ರೆಚ್ನಲ್ಲಿ ಹೂಳು ತೆಗೆಯುವಂಥ ಕಾಮಗಾರಿ ಈಗಾಗಲೇ ಒಂದು ಕ್ರಿಯಾಯೋಜನೆ ಕೈನಲ್ಲಿ ಇದೆ. ಅದಕ್ಕೆ ಬೇಕಾಗಿರುವಂಥ ಅನುದಾನ ಮತ್ತೆ ಅದನ್ನು ರೀವರ್ಕ್ ಮಾಡಿಕೊಂಡು ಎಷ್ಟಾಗ್ತದೆ ಅಂತ ಒಂದು ಸ್ಟಡಿ ಮಾಡಿಕೊಂಡು ಅದನ್ನು ನಾವು ಸಬ್ಮಿಟ್ ಮಾಡ್ತೇವೆ proposal.
Yes, thank you sir.
Kisan ಸಂಘದಿಂದ ದಿನಾಂಕ ಇಪ್ಪತ್ತೇಳು ಆಗಸ್ಟ್ರಂದು ಜಿಲ್ಲಾಧಿಕಾರಿಗಳ ಕಚೇರಿಗೆ ಹೋಗಿ ಒಂದು ಸುಮಾರು ಎರಡುನೂರು ಜನ ಹೋಗಿ ನಾವು ಮನವಿಯನ್ನು ಕೊಟ್ಟಿದ್ದೀವಿ. ಈ ಸಾರವಾಡ ಗ್ರಾಮದಲ್ಲಿ ಈ ಏನು ಡೋಣಿ ನದಿ ಮ್ಯಾಕ್ಸಿಮಮ್ ಬಾಧಿತ ಒಂದು ಇದು ಊರು. ಯಾಕಂದ್ರೆ ಈಗಾಗಲೇ ಹಿಂದಿನ ಸರ್ಕಾರಗಳು ಸಾಕಷ್ಟು ಈ ಬ್ರಿಡ್ಜ್ ದಾಟಿ ಬ್ರಿಡ್ಜ್ ಹರಿದು ಎಲ್ಲ ಭೂಮಿ ಅರೌಂಡ್ ಒಂದು ಲಕ್ಷ ಭೂಮಿ ಹಾಳಾಗಿ ಹೋಗಿದೆ. ಇಲ್ಲಿ ಮ್ಯಾಗಿಂದು ಸಾಯಿಲ್ನು ಲೀಚ್ ಔಟ್ ಆಗಿ ಹೋಗೈತಿ. ಮತ್ತು ಈ ಅಧಿಕಾರಿಗಳು ಏನು ಮಾಡ್ತಾರ, ಈ ಪ್ರಾಪರಾಗಿ ಏನು ಮಾಡಬೇಕು, ಪರ್ಮನೆಂಟ್ ಸೊಲ್ಯೂಷನ್ ಮಾಡೋದಿಲ್ಲ. ಅದು ಅವ್ರ ಬಜೆಟ್ ಪ್ರಾಬ್ಲಮ್ಮು ಅಥವಾ ಏನು ಪ್ರಾಬ್ಲಮ್ಮೋ ಗೊತ್ತಿಲ್ಲ. ಬಟ್ ಈಗ ಈಗಾಗಲೇ ಒಂದು ಎಸ್ಟಿಮೇಟ್ ಮಾಡಿ ಎರಡು ಸಾವಿರದ ಹದಿನೆಂಟು ಹದಿನೆಂಟರಲ್ಲಿ ಒಂದು ಎಸ್ಟಿಮೇಟ್ ಮಾಡಿದ್ದಾರೆ. ಇದನ್ನು ಫಸ್ಟ್ ಕಂಟಿಯನ್ನು ತೆಗಿಬೇಕು, ಅಬ್ಸ್ಟೇಕಲ್ ಏನಿದೆ ಡೋನಿಯಲ್ಲಿ ಅದನ್ನೆಲ್ಲ ತೆಗಿಬೇಕು, ನೆಕ್ಸ್ಟ್ ಬಂಡ್ ಹಾಕಬೇಕು, ನಂತರ ಅದ್ರ ಮೇಲೆ ಫಾರೆಸ್ಟ್ ಗಿಡಗಳನ್ನು ನಡಬೇಕಂತೇಳಿ ಒಂದು ಮಾಡಿದ್ದಾರೆ. ಮತ್ತೆ ಮಮದಾಪುರ ಸಮೀಪ ಮಮದಾಪುರ ಏನು ಡಿವಿಷನ್ ತಗೊಂಡು ಕೃಷ್ಣಾ ನದಿಗೆ ನೀರು ಅಂದ್ರೆ ಫ್ಲಡ್ ಜಾಸ್ತಿ ಬಂದ್ರೆ ಆ ನೀರನ್ನ ಕೃಷ್ಣಾ ನದಿಗೆ ಕೂಡ್ಸಕ್ ಒಂದು ಮಾಡಿದ್ದಾರೆ. ತಾಳಿಕೋಟೆ ಹತ್ರ ಭೀಮಾ ನದಿಗೆ ನೀರು ಹೆಚ್ಚಿನ ನೀರನ್ನ ಕೂಡ್ಸಕ್ ಒಂದು ಮಾಸ್ಟರ್ ಪ್ಲಾನ್ ಮಾಡಿದ್ದಾರೆ. ಒಳ್ಳೆಯ ಒಂದು ಕಾರ್ಯಕ್ರಮ ಇದೆ. ಆದ್ರೆ ಸರ್ಕಾರಗಳು ಇವತ್ತ ಫಸ್ಟ್ ಏನ್ ಮಾಡಬೇಕು, ಅವ್ರ ಹತ್ರ ಎಷ್ಟು ದುಡ್ಡಿದೆ, ಎಲ್ಲಿ ಚಾಲು ಮಾಡ್ಬೇಕಂತೇಳಿ ಕಿಶಿಂದ ಅದನ್ನ ನಿರ್ಣಯ ತಗೋಬೇಕು. ಮತ್ತೆ ಯಾವುದೇ ಒಂದು ಕಮಿಟಿ ಮೀಟಿಂಗ್ದಲ್ಲಿ ಎಲ್ಲ ಊರಿಂದ ಒಬ್ಬೊಬ್ಬರು ರೈತರನ್ನ ಕರಿಬೇಕು. ಯಾಕಂದ್ರೆ ಈಗಾಗಲೇ ಅಲ್ಲಿ ಕೋಟ್ಯಾಳ ಇದರ ಹತ್ರ ಆ ಊರ್ ಶಿಫ್ಟ್ ಮಾಡಿದ್ರು, ಊರ್ ಶಿಫ್ಟ್ ಮಾಡಿದ್ರು, ಅಲ್ಲಿ ಇನ್ಫ್ರಾಸ್ಟ್ರಕ್ಚರ್ ಮಾಡಿದ್ರು, ರೋಡ್ ಮಾಡಿದ್ರು, ಮನಿ ಮಾಡಿದ್ರು, ಅಲ್ಲಿ ಒಂದು ನಾಯಿನೂ ಹೋಗಿಲ್ಲ. ಹಂಗ ಆ ಸರ್ಕಾರ ದುಡ್ಡನ್ನ ದುರುಪಯೋಗ ಮಾಡ್ಕೋಬಾರ್ದು. ಸರಿಯಾಗಿ ದುಡ್ಡನ್ನ ಉಪಯೋಗ ಮಾಡಿಕೊಂಡು ರೈತರ ಹೊಲಗಳಿಗೆ ನೀರು ನುಗ್ಗದ ಹಾಗೆ ನೋಡ್ಬೇಕಂತೇಳಿ ಭಾರತೀಯ ಕಿಸಾನ್ ಸಂಘದಿಂದ ನಾವು ಅತ್ಯಂತ ಕಳಕಳಿಯಿಂದ ತಮ್ಮ ಮೂಲಕ ಕೇಳ್ಕೊಳ್ತಾ ಇದ್ದೀವಿ. ಇವತ್ತು ಕೇಂದ್ರ ಸರ್ಕಾರ ಇರ್ಬೋದು, ರಾಜ್ಯ ಸರ್ಕಾರ ಇರ್ಬೋದು, ಈ ಪ್ರಾಜೆಕ್ಟ್ ಮಾಡಿದ್ದನ್ನ ಕಂಪ್ಲೀಟ್ ಮಾಡ್ಬೇಕಂತೇಳಿ ತಮ್ಮ ಮೂಲಕ ವಿನಂತಿಯನ್ನು ಮಾಡ್ತಾ ಇದ್ದೀನಿ.
ಈಗ ಎಷ್ಟು ಕೋಟಿ ಇದಕ್ಕೆ ಮೀಸಲಿಟ್ಟ sir?
ಈಗ ಮೀಸಲಿಟ್ಟದ್ದು ಅವರು ಎರಡು ಕೋಟಿ ಇಟ್ಟಿದ್ದಾರೆ. ಬಟ್ ಹಿಂದಿನ ಡಿ ಸಿ ಅವರು ಹೇಳಿದ್ದು ಹತ್ತು ಕೋಟಿ ನಾವು ಇಟ್ಟಿದ್ದೀನಿ, ನನ್ನ ಪರಮಾಧಿಕಾರಿಗಳದ ಅಷ್ಟು ಬರ್ತೈತಿ, ಅಷ್ಟು ನಾ ಮಾಡಿದ್ದೀನಿ. ಬಟ್ ಇದು ಹದಿನಾಲ್ಕು ನೂರ ತೊಂಬತ್ತು ಕೋಟಿ ರೂಪಾಯಿ ಟೋಟಲ್ ಪ್ರಾಜೆಕ್ಟ್ ಇದು. ಮಾಸ್ ಪೂರಾ ಕ್ಲಿಯರ್ ಮಾಡೋದು, ಈ ಮೂರು ಫೇಸ್ದಾಗ ಮಾಡೋದು, ಆ ಇದನ್ನ ಸರ್ಕಾರನೇ ಮಾಡಬೇಕಾಗತ್ತೆ ಅಂತ ಹೇಳಿ ಕಿಶನ್ ಜಿಲ್ಲಾಧಿಕಾರಿ ಹೇಳಿದಕ್ಕೆ ನಾವು ಒಪ್ಪಿದ್ದೀವಿ. ಯಾಕಂದ್ರೆ ಇನಿಷಿಯಲ್ ಸ್ಟಾರ್ಟ್ ಆಗಲಿ, ಯಾಕಂದ್ರೆ ಮೇಜರ್ ಈ ಡೋಣಿ ನದಿಯೊಳಗೆ ಸಾರವಾಡ ಗ್ರಾಮ ಬಾಧಿತ ಗ್ರಾಮ ಇದು. ಅದಕ್ಕೆ ಇಲ್ಲಿ ಸ್ಟಾರ್ಟ್ ಆಯ್ತು ಇದೊಂದು ಮಾಡೆಲ್ ಒಳ್ಳೆಯ. ಇವತ್ತು ಜಿಲ್ಲಾಧಿಕಾರಿಗಳು ಬಂದರು, ಸಿ ಒ ಬಂದರು, ಜಿಲ್ಲಾಡಳಿತ ಪೂರಾ ಬಿಜಾಪುರ ಇಲ್ಲಿ ಬಂದು ವೀಕ್ಷಣೆ ಮಾಡಿದರು, ಡಿಟೇಲ್ ಎಲ್ಲ ರೈತರ ಜೊತೆ ಮಾತಾಡಿದರು. ಈ ಇಲ್ಲಿ ಸಾರವಾಡದ ಮಾಡೆಲ್ ಆಯ್ತಂದ್ರ ಮುಂದೆ ಇದನ್ನ ಏನು ಒಂದೂರ ಎಪ್ಪತ್ತ ನಾಲ್ಕು ಪಾಯಿಂಟ್ ನೈನ್ ಫೈವ್ ಕಿಲೋಮೀಟರ್ ಐತಿ, ಇದು ಎಲ್ಲನೂ ಆಗ್ತೈತಿ ಅಂತ ಹೇಳಿ ನಮ್ಮ ಸರ್ಕಾರದ ಮೇಲೆ ವಿಶ್ವಾಸ ಇದೆ.
Yes sir.
ನನ್ನ ಹೆಸರು ಭೀಮಸೇನ್ ಮಹಾದೇವಪ್ಪ ಕೋಕ್ರೆ, ಅಧ್ಯಕ್ಷರು, ಕರ್ನಾಟಕ ರಾಜ್ಯ ಭಾರತೀಯ ಕಿಸಾನ್ ಸಂಘ.
Yes thank you. D C R ಭೇಟಿ ನೀಡಿದರು ಡೋಣಿ ನದಿ ಬೇಡಿಕೆಗೆ ಸಂಬಂಧಪಟ್ಟಂಗೆ ಏನ್ ಹೇಳಿದ್ರು?
ಜಿಲ್ಲಾಧಿಕಾರಿಗಳು ಮತ್ತು ಜಿಲ್ಲಾ ಸಿ ಒಗಳು, ತಹಸೀಲ್ದಾರರು, ಎಲ್ಲ ಅಧಿಕಾರಿಗಳು ಬಂದಿದ್ರಿ. ಬಂದ ಡೋಣಿ ನದಿ ಪಾತ್ರ ಎಷ್ಟು ನುಕ್ಸಾನ್ ಆಗ್ಯದ, ಅದನ್ನು ಏನು ಮಾಡಬೇಕು ಅನ್ನೋದು ಚರ್ಚೆನೂ ಮಾಡಿದ್ರು. ರೈತರ ಜೋಡಿ ಚರ್ಚೆ ಮಾಡಿದ್ರು. ನಾವು ರೈತರು ನಮ್ಮದು ಬೇಡಿಕೆ ಏನದ, ಶಾಶ್ವತ ಪರಿಹಾರ ಕೊಡ್ತೀವಿ ನಾವು. ಇವ್ರು ಕೊಡೋ ಪರಿಹಾರ ನಮ್ಗೆ ಎದಕ್ಕೂ ಹತ್ತಂಗಿಲ್ಲ ರೀ. ನಮ್ಮದು ಲಕ್ಷಾಂತರ ಭೂಮಿ ರೈತರದ ಫಲವತ್ತಾದ ಮಣ್ಣು ಹೊಕ್ಕದ. ಮಾಲ್ ಮಣ್ಣು ಹೋದಿಂದ ನಮಗೇನು ಬೆಳೆ ಬರಂಗಿಲ್ಲ. ಇವರು ಸಮೀಕ್ಷೆ ಮಾಡಿ ಪರಿಹಾರ ಕೊಡ್ತಾರೆ. ನಮ್ಗೆ ಎಕರೆಗೆ ಭಾಳ ಆದ್ರೂ ಸಾವಿರ ಎರಡು ಸಾವಿರ ರೂಪಾಯಿ ಕೊಡ್ತಾರೆ. ನಮ್ದು ಎಕರೆಗೆ ಮೂವತ್ತರಿಂದ ನಲ್ವತ್ತು ಸಾವಿರ ನುಕ್ಸಾನ್ ಹಾಕದ್ರಿ ಇಲ್ಲಿ. ಅವ್ರು ಎರಡು ಸಾವಿರ ಎದಕ್ಕೆ ಹತ್ತುದ್ರಿ? ಅದು ಎರಡು ಎಕರೆಗೆ ಮೂರು ಎಕರೆಗೆ ಮಾತ್ರ ಕೊಡ್ತಾರೆ. ನಮ್ಮ ನೂರಾರು ಎಕರೆ ಅದ ಡೋಣ್ಯಾಗ. ಅವ್ರು ಕೊಡೋ ಪರಿಹಾರ ಎದಕ್ಕೂ ಹತ್ತಂಗಿಲ್ಲ. ನಮ್ಗೆ ಶಾಶ್ವತ ಪರಿಹಾರ ಆಗ್ಬೇಕಾದ್ರೆ ನಮ್ಗೆ ಅದನ್ನ ಬದು ಕಂಟಿ ತೆಗಿಬೇಕು. ಡೋಣಿ ಹೋಳೆತ್ತು ಕೆಲಸ ಆಗ್ಬೇಕು ಮೊದಲ. ಅವ್ರು ರಾಜ್ಯ ಸರ್ಕಾರಕ್ಕೂ ಮನವಿ ಮಾಡ್ಕೋತೀವಿ, ಕೇಂದ್ರ ಸರ್ಕಾರಕ್ಕೂ ಮನವಿ ಮಾಡ್ಕೋತೀವಿ, ಮತ್ತು ಮಾಧ್ಯಮ ಮಿತ್ರರಿಗೂ ಮೊದಲು ಮನವಿ ಮಾಡ್ತೀವಿ. ನಿಮ್ಮಿಂದ ಅವ್ರಿಗೆ ಮುಟ್ಬೇಕು ನಮ್ಮ ಸುದ್ದಿ. ರೈತರಿಗೆ ಏನು ತ್ರಾಸ ಆಗ್ಲತ್ತತಿ ಏನಿಲ್ಲ ಅನ್ನೋದು ನಮ್ಮ ಮಾಧ್ಯಮಗಳು ಭಾಳ ಹೆಲ್ಪ್ ಆಗ್ಲತ್ತೇವೆ ನಮ್ಗೆ. ಈ ನಮಗೆ ಮಣ್ಣು ಹೋಯ್ತಂದ್ರೆ ನಮ್ಗೆ ಏನು ಬೆಳಿನ ಹೇಳ್ರಿ ನೀವು, ಏನು ಬೆಳ್ತೈತ್ರಿ? ಏನೂ ಬರಂಗಿಲ್ಲ. ಅಲ್ಲಿ ಬಿತ್ತಲಾಕ ಬರಂಗಿಲ್ಲ, ಹರಗಲಾಕ ಬರಂಗಿಲ್ಲ, ಏನೂ ಮಾಡಕ್ಕೆ ಬರಂಗಿಲ್ಲ. ಈಗ ಜಿಲ್ಲಾಧಿಕಾರಿಗಳು ಬಂದು ನಮ್ಗೆ ಆಶ್ವಾಸನೆ ಕೊಟ್ಟು ಹೋಗ್ಯಾರ. ಇನ್ನು ಮುಂದೆ ಒಂದು ತಿಂಗಳು ಎರಡು ತಿಂಗಳು ಬರು ಬರೋದ್ರಾಗ ನಾವು ಒಂದು ಇಚ್ಚಿಗೆ ಈ ಸೈಡ ನಮ್ಮ ಡೋಣಿ ಬ್ರಿಡ್ಜಿಂದ ಒಂದೂವರೆ ಕಿಲೋಮೀಟ್ರ್ ಈ ಕಡೆ, ಒಂದೂವರೆ ಕಿಲೋಮೀಟ್ರ್ ಈ ಕಡೆ ಅವು ಕೆಲಸ ಮಾಡಿ ಕೊಡ್ತಂತ ಭರವಸೆ ಕೊಟ್ಟು ಹೋಗ್ಯಾರ. ಅದು ಏನಾಕದ ಕಾದು ನೋಡ್ಬೇಕಾಗ್ಯದ.
ಎಸ್.
ರುದ್ರಗೌಡ ಬಿರಾದರ್.
ಸೈಡ್ ವಾಲ್ಸ್ ಎಲ್ಲ ಇದು
ನೀವು ಆ ಕಡೆ ಬರ್ರಿ ಸರ್, ರೈತರು ಅಚ್ಚ ಕಡೆ ಸಾಹೇಬ್ರಿ.
One kilometre downstream, one kilometre silt removal ಇದೆ ಸರ್. ಮತ್ತೆ extra five hundred meters five hundred meters jungle clearance ಇದೆ sir.
Water flow ಎಲ್ಲಿ?
Total one thirty meters ಇದೆ sir.
Direction of the water flow ಈ ಡೈರೆಕ್ಷನ್
Total one thirty
ಬಂದಿರುವಂತ ಮಳೆ ಇದು ಓವರ್ಫ್ಲೋ ಆಗಿ
ಒಟ್ಟು ಒಂದೂರ ತೊಂಬತ್ತು ಕಿಲೋಮೀಟರ್ ಸರ್ ಇದೆ ಡೋಣಿ ನದಿ.
ಸರ್, ಇದೇನು ಲೋ ಲೆವೆಲ್ ಬ್ರಿಡ್ಜ್ ಮಾಡಿದಾರಲ್ಲ ಸರ್, ಅದರಿಂದ ಅಬ್ಸ್ಟಿಕಲ್ ಆಗಿ ಮಣ್ಣು ನಿಂತು ಇದು, ಯಾಕಂದ್ರೆ ಬಿಸಿ ಸಾಯಿಲ್ ಸರ್ ಇದು, ಆಗಿ ಇದೆಲ್ಲ ಡಿಸಿಲ್ಟಿಂಗ್ ಆಗಿದೆ ಸರ್.
ಇದು ಮೇಲ್ಗಡೆ ಏನಾದ್ರು ಓವರ್ಫ್ಲೋ ಆಯ್ತಾ?
ಒಂದ್ಸಾರಿ ಇದು ಕಟ್ ಆಗಿತ್ತು ಸರ್, ರೋಡ್ ಕಟ್ ಆಗಿ.
ಭೂಮಿ ಜವಳಿ ಹೇಳತ್ತದ್ರಿ.
The entire extent be
Bamboo
ಹಾ, ಬಾಂಬು
saline.
ಈಗ ಒಂದು ಇಪ್ಪತ್ತು ವರ್ಷದಿಂದ ಐದು ಕೋಟಿ ಮಂಜೂರಾಗಿತ್ತು ಸರ್, ಏನಾಗಲಿಲ್ಲ ಸರ್. ಅದಕ್ಕೆ ಬರೀ ಕಂಟಿ ತೆಗೆದಾಗ ಇಲ್ಲೇ ಒಂದು ಇದು ಹಂಗ ಆಗಬಾರ್ದು ಸರ್, ಮತ್ತೇನಿಲ್ಲ ಅಲ್ಲಿ ಸರ್. ಐದು ಕೋಟಿ ಮಂಜೂರಾಗಿತ್ತು ಅವಾಗ, ಹಿಂಗಾಗ್ಬಿಡ್ತು, ಆಗಬಾರ್ದು. ಹತ್ತು ಕೋಟಿ ಅಂದ್ರೆ ಇನ್ನೂ ಆಗುತ್ತಲ್ಲ. ಅವಾಗ ಇಪ್ಪತ್ತು ವರ್ಷದಿಂದ ಐದು ಕೋಟಿ ಆಗಿತ್ತು.
ಎಲ್ಲ ಟೆಂಡರ್ ಆಗಿಲ್ಲ. ಮತ್ತೆ ಈಗ ಬೆಲೆ ಹಾನಿದು ಎಲ್ಲ ಸರ್ವೆ ಕಂಪ್ಲೀಟ್ ಆಗಿದೆ.
ಈ ಕಡೆ ಒಂದು ಕಿಲೋಮೀಟರ್, ಈ ಕಡೆ ಒಂದು ಕಿಲೋಮೀಟರ್ ಮಾಡಲಿ. ಬಟ್ ಇದು master plan one seventy four point four ನಾವು ತೊಗೊಂಡಿದ್ದೀವಿ. ಬಟ್ ಯೂನಿವರ್ಸಿಟಿ ಜೊತೆನೂ ನಾವು ಮಾತಾಡಿದ್ದೀವಿ. ಕೆಲವೊಂದು ನೆಗೆಟಿವ್ ಪಾಯಿಂಟ್ಸ್ ಕೊಟ್ಟಿದ್ರಲ್ಲ, ರೆಕ್ಟಿಫೈ ಮಾಡಿ ಸಾಯಿಲ್ ಅನ್ಫಿಟ್ ಫಾರ್ ಅಗ್ರಿಕಲ್ಚರ್ ಅಂತ ಹೇಳಿ ಹೇಳಿದ್ರು ಅವರು. ಬಟ್ ಅದನ್ನ ಬಂಡಿಗೆ ಯೂಸ್ ಮಾಡ್ಕೊಳ್ಳೋಣ, ಅದನ್ನ ಲ್ಯಾಂಡ್ದಾಗ ಹಾಕೋದು ಬೇಡ. ಒಂದು ಕಿಲೋಮೀಟರ್ ಎರಡು ಕಿಲೋಮೀಟರ್ ರೈತರು ಬೇಕಾದ್ರೆ ತಾವ ಹಾಕೊಂಡು ಹೋಗ್ತಾರೆ, ಲಿಫ್ಟ್ ಮಾಡ್ಕೊಂಡ್ರು ಸಾಕು. ಸಪೋಸ್ ಬಜೆಟ್ ಕಡಿಮೆ ಇದ್ರೆ ಬಜೆಟ್ ಸರ್ಕಾರದಿಂದ ಮಾಡ್ತಾರೆ. ಅದಕ್ಕೆ ಆ ರೀತಿ ಅದನ್ನ ರೆಕ್ಟಿಫೈ ಮಾಡಿ
ಉಳಿದದನ್ನ ಆಮೇಲೆ ನೆಕ್ಸ್ಟ್ ಹಂತ ಹಂತವಾಗಿ ಅದನ್ನ ಮಾಡ್ಕೊಂಡು ಹೋಗೋದು.
ಇಲ್ಲ ಊರೊಳಗೆ ಬಿಟ್ಟು ಬಿಟ್ಬಿಡ್ತಾರೆ ನೀರು.
ಇದು ಇದು ಕಿಡಿಸಿಗುಂದಿ ಎಷ್ಟು ಮಟ್ಟಿಗೆ ಇಲ್ಲಿ ನೀರು ಫ್ಲಡ್ ಆಗಿ ಎಫೆಕ್ಟ್ ಆಗಿದೆ?
ಅಲ್ಲಿ ರೋಡ್ ಹಾಂ, ಬಸ್ ಸ್ಟ್ಯಾಂಡ್
ರೋಡ್ ತನಕ, ರೋಡ್ ತನಕ. ಲಾಕ್ ಆಗಿ
ಮುನ್ನೂರ ಮೂವತ್ತು ಕೋಟಿ ಮುನ್ನೂರ ಮೂವತ್ತು ಕೋಟಿ ಆದ್ರೆ ಇಲ್ಲೇ ಇಲ್ರಿ ಗುಲ್ಬರ್ಗ ಇದ್ರಾಗ ಒಂದು ಇಪ್ಪತ್ತು ಕೋಟಿ ಮೂವತ್ತು ಕೋಟಿ ಹ್ಞೂ
ಅದು ಎಕ್ಸ್ಪೆಂಡಿಚರ್. ಇದೆಲ್ಲ ಬ್ಯಾಂಡೇಜ್ ಮಾಡಿಸಿ. ಆಮೇಲೆ ಇದು
ತನಕ ಯಾರು ತಗೊಂಡಿದಾರೆ ಸಾಹೇಬ್ರ? ಫಸ್ಟ್ ಶಿವ ಸಾಹೇಬ್ರು, ಗುರುವಾರ ಸಾಹೇಬ್ರು ಕೂಡಿ ರೈತರಿಗೆ ಎತ್ಕೊಂಡಾರ ಸಾಹೇಬ್ರ.
ಅವಾಗ ವರದಿ ಮಾಡ್ಬೇಕಾಗ್ತದೆ.
ಈಗ ಎರಡು ವರ್ಷ ಭಾಳ ಪ್ರಯತ್ನ ಮಾಡ್ಯಾರ ಅವ್ರು. ಮುಂಚೆ ಹೊತ್ತು ನಂಬ್ಯಾರ ಅವ್ರು ಹೋದ್ ಬಿಡ್ರಿ.
ಇದು ಒಳ್ಳೆಯ ಇಷ್ಟು ಇಷ್ಟು ದಿವಸ ವರದಿ ಬಂದ ನಂತರ ಪರಿಹಾರ ಕೊಡುವಂಥದ್ದು ಅಷ್ಟೇ ಇತ್ತು.
ಅವ್ರಿದ್ರೆ ಚೆನ್ನಾಗಿತ್ರಿ.
ಅದು ಬರುವಂಥದ್ದನ್ನು ತಡೆಗಟ್ಟುವ ನಿಟ್ಟಿನಲ್ಲಿ.
ಹತ್ತು ಕೋಟಿ ರೂಪಾಯಿ ಇದು ಪ್ರಾಜೆಕ್ಟ್ ತಯಾರಾದ್ರಿ. ಏನೇನು ಮಾಡ್ಯಾರ ಫಸ್ಟ್ ಚಂಗಲಿ ತೆಗಿಬೇಕು ಪೂರ. ಎರಡನೇದು ಏನಪ್ಪ ಅಂತಂದ್ರೆ ಹೊಲಗಳಿಗೆ ಜಲಾನಯನ ಕಾರ್ಯಕ್ರಮ ಆಗ್ಬೇಕು, ಮಣ್ಣು ಸವಕಳಿ ಆಗಲ್ಲ. ಅದ್ರ ಬಗ್ಗೆ ಯಾರು ಲಕ್ಷ್ಯ ಇಟ್ಟಿಲ್ಲ ಅಂದ್ರೆ ಹೆಂಗ್ ಮಾಡೋದು ನಾವು ಈ ರೈತರು?
ಗಾಡಿ ಒಳಗೆ
ಸರ್, ಇದೊಂದು ಸ್ಲೋಗನ್ ಸರ್, ನೋಡೆಲ್ಲ ಬೆಳೆದ್ರೆ ಓಣೆಲ್ಲ ಜ್ವಾಳ ಅಂತ.
ಫಲವತ್ತಾದ ಮಣ್ಣನ್ನು ನೀವು ಸರ್ ವಿಶೇಷ ಕಾಳಜಿ ತಗೊಂಡು ಮಾಡಿ ಸರ್ ನೀವು.
ಅಷ್ಟು ಫೇಮಸ್ ಜಮೀನು ಅದಾವ ಇವು.
ಪಟೇಲ್.
ಎಕ್ದಮ್ ಪಂಜಾಬ್ ಸಾಯಿಲ್ಸ್ ಈಕ್ವಲ್ ಅದಾವ ಸರ್ ಇವು.
ಟೋಟಲ್ ವರದಿ ಕೊಟ್ಟಿಲ್ಲ ಸರ್. ದೊಡ್ಡ ನೀರು ಹಿಂಗೆ ಬರ್ತದೆ ಸರ್, ಹಿಂಗೆ ಹೋಗ್ತದೆ. ಮತ್ತು ಅಲ್ಲಿ ಅಲ್ಲಿ ಒಳಗೆ ಹೋಗ್ತದೆ ಸರ್, ಅಲ್ಲಿ ಅಲ್ಲಿ ಒಳಗೆ ಹೋಗ್ತದೆ, ಹಿಂಗೆ ಹಂಗೆ ಒಳಗೆ ಹೋಗ್ತದೆ ಸರ್. ಇಲ್ಲಿಂದ ಸರ್ ಎರಡು ಮೂರು ಕಿಲೋಮೀಟರ್ ಹೋಗ್ತದೆ ಸರ್, ಎರಡು ಮೂರು ಕಿಲೋಮೀಟರ್ ನಿಲ್ತದೆ ನೀರು, ಎರಡು ಮೂರು ಕಿಲೋಮೀಟರ್ ನಿಲ್ತದೆ ನೀರು. ಈ ಕಡೆ ಇಲ್ಲದೆ ಊರ್ ನಾವು ಹೋಗ್ತದೆ ನೀರು.
ಬಟ್ ಇರೋದು ಇಲ್ಲಿಂದ ಇಲ್ಲಿ ತನಕ ಅದು
ಹಾಂ ಸರ್. ಈ ಸೈಡ ಏನಾಗಿದೆ ಊರು ಸರ್, ಊರ್ ನಾವು ಹೋಗ್ತದೆ ಸರ್ ಡೋಂಡ್ರಿ. ಅಲ್ಲಿ ಏನು ಸರ್ ಒತ್ತನ ಹೋಗ್ಯದ ನೀರು ಇರ್ತೈತೆ ನೋಡಿ ನೀರು.
ಅದೆಲ್ಲ ಬಿತ್ತನೆ ಆಗಿರುವಂತ ಜಾಗ
ಹಾಂ, ಎಲ್ಲ ಬೆಳೆ ಬರಂಗಿಲ್ಲ ಸರ್ ಅದು.
ಹಾಂ ಇದು ಹಾಂ ಬೆಳೆ ಬರಲ್ಲ, ಏನು ಬರಲ್ಲ, ಏನು
ಬರಂಗಿಲ್ಲ.
ಹಾಂ, ಒಟ್ಟು ಏನು ಬರಂಗಿಲ್ಲ.
ಬರಲ್ಲ, ನೀರು ನಿಂದಿರ್ತದೆ ಸರ್ ನೀರಲ್ಲಿ.
ನೀರು ಜವಳಿ ಜವಳಿ
ಇದು ತೇವಾಂಶ ಜಾಸ್ತಿ ಆಗ್ಬಿಡೋದು
ಹ್ಞೂ ಜವಳಿ ಇದೆ ಸರ್.
ಹಾಂ, ಜವಳಿ
ಜವಳಿ.
ಅವು ಏನೂ ಇಲ್ಲ, ಕೆರೆ ಅದ ಒಂದು ಕಡೆ ರೀ, ಒಂದು ಕಡೆ ಡೋಣಿ ರೀ, ಪೂರ ಏನು ಬೆಳೆಯಲ್ಲ ರೀ.
ಇದು ಏನು ಡೋಣಿ ಬಂದು ಇಲ್ಲಿಂದ ಎರಡು ಮೂರು ಕಿಲೋಮೀಟರ್ ಎರಡು ಮೂರು ಕಿಲೋಮೀಟರ್ ಎರಡು ಎರಡೂವರೆ ಕಿಲೋಮೀಟರ್ ಪೂರ ಜವಳಿ ಎದ್ಬಿಟ್ಟದ. ಬೆಳೆ ಬೆಳೆನ ಬರ್ಲಾಗ್ತಾ ಇಲ್ಲ.
ಆ ರೈತರಿಗೆ ಏನು ಬೆಳೆನೇ ಇಲ್ಲ ರೀ, ಭಾಳ ಅನ್ಯಾಯ ಆಗಿದೆ ಸರ್. ದಯವಿಟ್ಟು ನೀವು ಅದನ್ನ ಇದು ತೊಗೊಂಡು ವ್ಯವಸ್ಥೆ ಮಾಡಿದ್ರೆ ಅನುಕೂಲ ಆಕತ್ ಸರ್. ನಿಮ್ಮ ಹೆಸರು ಹೇಳ್ತಾರೆ.
ಮಾಡ್ತೀವಿ, ನವೆಂಬರ್ ಕೆಲಸ ಇಲ್ಲಿ ಪ್ರಾರಂಭ ಆಗುತ್ತೆ. ಸಮಾಧಾನ ಸಮಾಧಾನ ಕೊಡಕ್ಕಾಗಿ ಬಂದಿದ್ದೀವಿ.
ಒಂದ ಒಂದ ಮಿನಿಟ್ ಸರ್.
ಇಲ್ಲ ಇಲ್ಲ, ಹೇಳ್ರಿ, ಈ ಟೈಮ್ ಮಾಡ್ಬೇಡ.
ರೈತರು
ಇಲ್ಲಿ ಕೇಳ್ರಿ, ಈ ಟೈಮ್ ಬೇಡ, ಈ ಟೈಮ್ ಈ ಟೈಮ್ ಮಾಡಿದ್ರೆ
ಇಲ್ಲಿ ಡೋಣಿ ಕೊಟ್ಟಾರ ಸರ್, ಇಲ್ಲಿ ಇಲ್ಲಿ ಕೊಟ್ಟಾರ ಸರ್, ಇಲ್ಲಿ ಕೊಟ್ಟಾರ ಸರ್. ಅದಕ್ಕೆ ಹೇಳಿ ಸರ್, ಎಲ್ಲ ಮೂರು ಸರ್.
ರೈಟ್, ಸಿದ್ದೋಣ ಸಿದ್ದೋಣ.